Hi friends, welcome to my channel. ಇವತ್ತು ಸಿಂಪಲ್ಲಾಗಿ ಸರಳವಾಗಿ ಚಿಕನ್ ಎಣ್ಣೆ ಖಾರ ಮಾಡೋದು ಹೇಗೆ ಅಂತ ಈ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಏನಿಲ್ಲ, ಅರ್ಧ ಕೆಜಿ ಚಿಕನ್ ತೊಗೊಂಡೀನಿ. ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ, ಕೊತ್ತಂಬರಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ, ಅರ್ಧ ಹೋಳ್ಗೆ ನಿಂಬೆಹಣ್ಣು. ಇಷ್ಟ ಫ್ರೆಂಡ್ಸ್ ಇದಕ್ಕೆ ಬೇಕಾಗಿದ್ದು.
ದಬ್ರಿಗೆ ಇವಾಗ ಎಷ್ಟು ಒಂದು 4ರಿಂದ 5 ಸ್ಪೂನ್ ಆಯಿಲ್ ಹಾಕ್ಯಬೇಕ್ರಿ. ಇದಕ್ಕೇನು ಹಸಿಕಾಯಿ, ಉಳ್ಳಾಗಡ್ಡೆ, ಟಮಾಟೆ ಹಣ್ಣು, ಕೊಬ್ಬರಿ ಏನು ಬೇಡ ನೋಡಿರಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಯಂತೇನೆ ರೀ. ಇದು ಹಸಿ ವಾಸನೆ ಹೋಗ್ಬೇಕು. ಹಸಿ ವಾಸನೆ ಹೋದ್ಮೇಲೆ
ಹಸಿ ವಾಸನೆ ಹೋದ್ಮೇಲೆ ಇವಾಗ ಚಿಕನ್ ಹಾಕ್ಯಂತೇನೆ ರೀ. ಚಿಕನ್ನಿಗೆ ಮೊದಲು 5 ನಿಮಿಷ ಮುಂದಿರ್ತಾನೆ ಸ್ವಲ್ಪ ಖಾರದ ಪುಡಿ, ಅರ್ಶಿನ ಪುಡಿ, ಒಳ್ಳೆಣ್ಣೆ, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೆ. ಇವಾಗ ಹಾಕ್ಯಂತಾನೆ ನೋಡಿರಿ. ಈ ಥರ ಮಾಡ್ಕ್ಯಂದ್ರೆ ಎಷ್ಟು ಇದು ಮಸಾಲೆದು ಚಿಕನ್ ಸಾರು, ಚಿಕನ್ ಗ್ರೇವಿ ಊಟ ಮಾಡಿ ಈ ಥರ ಒಮ್ಮೆ ಮಾಡಿ ನೋಡಿರಿ, ಎಷ್ಟು ಸೂಪರಾಗಿರ್ತೈತಿ ತಿನ್ನೋಕೆ, ಎಷ್ಟು ರುಚಿಯಾಗಿರ್ತೈತೆ ರೀ. ಜಸ್ಟ್ ಭಾಳ ಪದಾರ್ಥಗಳನ್ನು ಯೂಸ್ ಮಾಡ್ಲಿದ್ದಂಗೆ
ಈ ಚಿಕನ್ ಎಣ್ಣೆ ಖಾರ ಮಾಡ್ಬೋದು. ಬ್ಯಾಚುಲರ್ ಅಣ್ಣ ತಮ್ಮರಿಗಂತೂ ಬೆಸ್ಟ್, ಈಸಿಯಾಗಿ ಮಾಡ್ಕೊಳೋದು ನೋಡಿರಿ. ಇದು ಸಿಂಪಲ್ಲಾಗಿ ಮಾಡ್ಕೊಳೋದು. ಇವಾಗ ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಆ್ಯಡ್ ಮಾಡ್ಕೊತಾನೆ ರೀ. ಅರ್ಶಿನ ಪುಡಿ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ನಮಗೆ ನೋಡಿ ಖಾರ ಹಾಕ್ಯಬೇಕ್ರಿ. ಇವಾಗ ಅಚ್ಚ ಖಾರದ ಪುಡಿ ಹಾಕ್ಯಂತಾನೆ ನೋಡಿರಿ. ನಾನು 2.5 ಸ್ಪೂನ್ ತಗೊಂಡೀನಿ. ಇವಾಗ ಇದನ್ನ ಮಿಕ್ಸ್ ಮಾಡ್ಬೇಕ್ರಿ. ಇಷ್ಟರ ಅಷ್ಟು ಒಂದೇ ಪಟ್ಟಿಗೆ ಹಾಕೋಬಾರ್ದು. ಇವಾಗ ನೆಕ್ಸ್ಟ್ ಏನು ಮಾಡ್ತಾನೆ, ಇದಕ್ಕೆ ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಯಂತಾನೆ ರೀ. ನೋಡಿರಿ, ಇದನ್ನು 1.5 ಸ್ಪೂನ್ ತಗೊಂಡೀನಿ. ಇವಾಗ ಸ್ವಲ್ಪ ಕರಿಬೇವು ಆ್ಯಡ್ ಮಾಡ್ಕ್ಯಂತಾನೆ ರೀ. ಕರಿಬೇವು ಆ್ಯಡ್ ಮಾಡ್ಕೊಂಡು ಇವಾಗ ನಿಂಬೆಹಣ್ಣು ಹೇಳಿದ್ದೆಲ್ಲ ರೀ, ಅರ್ಧ ಹೋಳ್ಗೆ ನಿಂಬೆಹಣ್ಣು ಹಿಂಡ್ಕ್ಯಂತಾನೆ ನೋಡಿರಿ. ಹಿಂಡ್ಕ್ಯಂದು ಸಿಂಪಲಾಗಿ ಮುಗೀತು ರೀ ಇದು. ನೋಡಿರಿ, ನೀವು ಒಂದು ಸ್ವಲ್ಪ ನೀರು ಹಾಕಿಲ್ಲ ನಾನು, ನೀರು ಹೆಂಗೆ ಬಿಟ್ಕೊಂಡೈತೆ ನೋಡಿರಿ ಚಿಕನ್ನಿಂದು. ನೋಡಿರಿ, ನೀರು ಹೆಂಗೆ ಬಿಟ್ಕೊಂಡೈತಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಯಬೇಕ್ರಿ. ನಾ ಮೊದಲು ಸ್ವಲ್ಪ ಹಾಕ್ಯಂದಿದ್ದೆ, ಇವಾಗ ಒಂದು ಸ್ವಲ್ಪ ಹಾಕ್ಯಂದೆ ಇಷ್ಟು. ಇವಾಗ ಗರಂ ಮಸಾಲ ಹಾಕಂತಾನೆ ರೀ. ಗರಂ ಮಸಾಲ ಹಾಕ್ಯಂದು ಈ ಥರ ಮಿಕ್ಸ್ ಮಾಡಿದ್ರೆ ನೋಡಿರಿ ನಿಮಗೆ. ಇವಾಗ ಇದಕ್ಕೆ ಚಿಕನ್ ಮಸಾಲೆ ಹಾಕ್ಯನಕತ್ತಾನ ರೀ. ಇವಾಗ ನಿಮಗೆ ಏನರ ಬೇಕಂದ್ರೆ ಸ್ವಲ್ಪ ನೀರು ಹಾಕಿರಿ, ಬ್ಯಾಡಪ್ಪ ಅಂದ್ರೆ ಜಸ್ಟ್ ಇಷ್ಟ ಮಾಡ್ಕ್ಯಂದು ಕಡ್ಕಲ್ ರೊಟ್ಟಿ, ಚಪಾತಿ ಜೊತೆಗೆ ಅಂತೂ ಸೂಪರ್ ರೀ ಇದು. ಬಿಸಿ ರೊಟ್ಟಿ ನೋಡಿರಿ, ರೆಡಿ ಆಯ್ತು. ಈ ಥರ ಎಣ್ಣೆ ಖಾರ ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಕೋಬೋದು ನೋಡಿರಿ. ನೋಡಿರಿ ಯಾವ ಥರ ನೀರು ಬಿಟ್ಕೊಂಡೈತಿ, ಹೆಂಗಾಗೈತಿ ನೋಡಿರಿ. ಈ ಥರ ತುಂಬ ರುಚಿಯಾಗಿರ್ತೈತೆ ರೀ ತಿನ್ನಾಕ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್.